ಅರಸೀಕೆರೆ ನಗರ ಮತ್ತು ಗ್ರಾಮಾಂತರ ಪೊಲೀಸ್ ಠಾಣೆ ವತಿಯಿಂದ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ನಗರ ಪೊಲೀಸ್ ಠಾಣಾ ಆವರಣದಲ್ಲಿ ಸೌಹಾರ್ದ ಸಭೆ ನಡೆಸಲಾಯಿತು.
ಮಕ್ಕಳಂತೆ ನಾವು ಬಾಳಿ ಬದುಕಿ ಮುಂದೆ ಬರುವಂತಕ್ಕಂಥ ಹೊಸ ಪೀಳಿಗೆಗಳಿಗೆ, ನಿಮಗೆ ಇರ್ಬೋದು, ನಮ್ಮ ಪೀಳಿಗೆಗಳಿರ್ಬೋದು, ಎಲ್ಲರೂ ನಾವು ಇದು ನಮ್ಮ ಒಂದು ಶಾಂತಿಯ ತೋಟದ ಹೆಜ್ಜೆಯ ಗುರುತನ್ನು ನಾವು ಅವರಿಗೆ ಬಿಟ್ಟು ಹೋಗೋಣ, ಸಾಕ್ಷಿಯ ಗುಡ್ಡೆಯನ್ನು ಅವರಿಗೆ ಬಿಟ್ಟು ಹೋಗೋಣ. ನಾವು ಏನು ಬದುಕಿದ್ವು, ಏನು ಬಾಳಿದ್ವು ಅಂತ ಮುಂಬರುವ ದಿನಗಳಲ್ಲಿ ಏನು ನಮ್ಮ ಸಂಸ್ಕೃತಿ ಇದೆ ಅದು ಉಳಿಯೋದೇ ಕಷ್ಟವಾಗಿದೆ. ಬರುವ ಮುಂದಿನ ದಿನಗಳಲ್ಲಿ ನಾವು ಏನು ಇವತ್ತು ಆಚರಿಸ್ತಾ ಇದ್ದೀವಿ, ನಮ್ಮದೇ ಹಬ್ಬ ಇರ್ಬೋದು, ನಿಮ್ಮದೇ ಇರ್ಬೋದು, ಎಲ್ಲ ಸಮಾಜಕ್ಕೂ ನಾನು ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಾವು ಮಾಡುವಂತಕ್ಕಂಥ ಪೂಜೆ ಪುನಸ್ಕಾರ ನಮಾಜಿ ಎಲ್ಲಾನು
ಅದೇ ರೀತಿಯಾಗಿ ನಮ್ಮ ಈದ್ ಮಿಲಾದ್ ಚಾಂದ್ ಕಮಿಟಿ ಏನಿದೆಯಲ್ಲ, ಇವ್ರಿಗೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಜಮಾತ್ ಕಮಿಟಿಯವ್ರಿಗೂ ಕೂಡ ಮುಂದಿನ ದಿನದಲ್ಲಿ ಇನ್ನೂ ಟೈಮ್ ಇದೆ, ಹದಿನಾಲ್ಕಿದೆ, ಸಿಕ್ಸ್ಟೀನ್ತ್ ಆಫ್ ನೆಕ್ಸ್ಟ್ ಮಂತ್ ಇರೋದ್ರಿಂದ ಅವ್ರಿಗೂ ಕೂಡ ನಾವು ಕರಿತೀವಿ. ಅವ್ರಿಗೂ ಸಪ್ರೇಟ್ ಆಗಿ ಒಂದ್ಸಲ ಕರ್ಕೊಂಡು ಅವ್ರಿಗೂ ಕೂಡ ಕೆಲವೊಂದು ನಮ್ಮ ಕಡೆಯಿಂದ ಏನು ಇನ್ಸ್ಟ್ರಕ್ಷನ್ಸ್ ಇದೆ ಅವ್ರಿಗೂ ಕೂಡ ತಿಳಿಸ್ತೀವಿ. ಆ, ಪ್ರಮುಖವಾಗಿ ಕೆಲವೊಂದು ನಮ್ಮ ಕಡೆಯಿಂದನೂ ಕೂಡ ಲಾಸ್ಟ್ ಕೆಲವೊಂದು ನಮ್ಮ ನಮ್ಮ ಕಡೆಯಿಂದನೂ ಕೂಡ ಕೆಲವೊಂದು ಕೆಲಸಗಳು ಆಗ್ಬೇಕಿದೆ. ನಾವು ಅವನ್ನೆಲ್ಲ ಏನಿದೆ ಅದನ್ನೆಲ್ಲ ಮಾಡ್ಕೊಡ್ತೀವಿ. ನಮ್ಮ ನಮ್ಮ ಕಡೆಯಿಂದ ಏನು ಬಂದೋಬಸ್ತ್ ಮಾಡ್ಕೊಡೋದಿದೆ ಅದೆಲ್ಲ ಬಂದೋಬಸ್ತ್ ಮಾಡ್ಕೊಡ್ತೀವಿ. ಬಹಳ ಮುಖ್ಯವಾಗಿ ಏನು ಅಂತಂದ್ರೆ, ಆ, ನಾನು ಎರಡೂ ಕಮ್ಯುನಿಟಿ ಪೀಪಲ್ ಹೇಳೋದೇನಂತಂದ್ರೆ, ನೀವೇನು ಬ್ಯಾನರ್ಸು ಮತ್ತೆ ಬಂಟಿಂಗ್ಸ್ ಕಟ್ತೀರಿ, ಈ ಬ್ಯಾನರ್ಸು ಮತ್ತೆ ಬಂಟಿಂಗ್ಸ್ ಇವಕ್ಕೆ ಪ್ರಿಯರ್ ಪರ್ಮಿಷನ್ ನೀವು ನಮ್ಮ ಅದರ ಪೂರ್ವಾನುಮತಿಯನ್ನ ನಗರಸಭೆ ಕಮಿಷನರ್ ಕಡೆಯಿಂದ ಪಡ್ಕೊಳ್ಳೇಬೇಕು. ಅದನ್ನ ಪಡ್ಕೊಂಡೇ ನೀವು ಅದನ್ನ ಕಟ್ಟಬೇಕು. ಮತ್ತೆ ಕಟ್ಟಿದ್ಮೇಲೆ ಅದನ್ನ ಕಾಯುವಂತ ಜವಾಬ್ದಾರಿ ನಿಮ್ದೇ ಇರುತ್ತೆ. ನಾವು ನಿಮ್ಮ ಬ್ಯಾನರ್ ಬಂಟಿಂಗ್ನ ಕಾಯೋಕ್ಕಾಗಲ್ಲ. ಏನೋ ನಿಮ್ಗೆ ಟ್ರಾಫಿಕ್ ಹೇಳಿದ್ರು ಅಥವಾ ಇನ್ನು ಬೇರೆ ಏನಾದ್ರೂ ಕೆಲವೊಂದು ನಮ್ಮ ಆ, ನಿಮ್ಮ ಮೆರವಣಿಗೆ ಸಂದರ್ಭದಲ್ಲಿ ನಾವು ಸಹಕಾರ ಕೊಡುವಂಥದ್ದು ಅವೆಲ್ಲವೂ ಕೂಡ ನಾವು ಮಾಡ್ತೀವಿ. ಬಟ್ ಗಣಪತಿ ಕಾಯುವಂಥದ್ದು ಅಥವಾ ನೀವು ಕಟ್ಟಿರಂತ ಆ, ಯಾರೇ ಆಗ್ಲಿ, ನೀವಾಗ್ಲಿ ಅಥವಾ ಅವರಾಗ್ಲಿ ಕಟ್ಟಿರಂತ ಬ್ಯಾನರ್ ಬಂಟಿಂಗ್ ಕಾಯುವಂಥದ್ದು ಅದು ಕೆಲಸ ಮುಖ್ಯವಾಗಿ ನೀವೇ ಮಾಡ್ಬೇಕು, ನೀವೇ ನಿರ್ವಹಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ನಿಮ್ಮಲ್ಲಿ ಕೋರ್ತೀನಿ. ಯಾಕಂದ್ರೆ ನಾನು ನಿಮಗೆ ಹೇಳೋದೇನು ಅಂತಂದ್ರೆ, ನಾವು ತುಂಬಾ ಸೂಕ್ಷ್ಮ ಸೂಕ್ಷ್ಮವಾದ ಅತಿ ಸೂಕ್ಷ್ಮವಾದ ಪ್ರದೇಶಗಳಲ್ಲಿ ಕೆಲಸ ಮಾಡ್ಕೊಂಡಿದ್ವಿ. ಈ ಶಿವಮೊಗ್ಗ ಇರ್ಬೋದು, ಹುಬ್ಳಿ ಇರ್ಬೋದು, ಇಲ್ಲೆಲ್ಲ ಬಹಳ ಅತಿ ಸೂಕ್ಷ್ಮವಾದಂತ ಜಾಗಗಳು, ತುಂಬಾ ಬಹಳ ವೆರಿ ಸೆನ್ಸಿಟಿವ್ ಅಂತ.
ಸಭೆ ಅಂತ ಕರೀತಾ ಇದ್ದೀವಿ. ಈ ಸಭೆಯ ಅಧ್ಯಕ್ಷತೆ ವಹಿಸಿರತಕ್ಕಂಥ ಮಾನ್ಯ ಡಿ ಎಸ್ ಪಿ ಸಾಹೇಬ್ರವರೇ ಮತ್ತು ಅರಸೀಕೆರೆ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರವರೇ ಮತ್ತು ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರವರೇ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಪತ್ರಿಕಾ ಮಾಧ್ಯಮದ ಸ್ನೇಹಿತರುಗಳೇ ಮತ್ತು ಎಲ್ಲ ಸಂಘ ಸಂಸ್ಥೆ ಪದಿ ಪದಾಧಿಕಾರಿಗಳು ಎಲ್ಲರೂ ಸಹ ಭಾಗವಹಿಸಿದ್ದೀರ. ಇವತ್ತು ಒಳ್ಳೆಯ ಒಂದು ಸಭೆಯ ಕಳೆಯನ್ನು ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಎಲ್ಲರೂ ಒಂದೇ ಕಡೆ ಸೇರಿ ಕುಂತ್ಕೊಂಡು ನೋಡಿದ್ರೆ ಬಹಳ ಸಂತೋಷ ಆಗ್ತಾ ಇದೆ. ಇದೇ ರೀತಿ ಅರಸೀಕೆರೆ ನಗುತ್ತಾ ನಗುತ್ತಾ ಶಾಂತಿಯ ತೋಟವಾಗಿ ಬೆಳೀಲಿ ಅಂತಕ್ಕಂಥದ್ದು ನಮ್ಮ ಆಸೆ. ಯಾಕಂತಂದ್ರೆ ಈಗಾಗಲೇ ಐದು ಮತ್ತು ಆರು ಮತ್ತು ಹದಿನಾರನೇ ತಾರೀಕು ನಡೆಯತಕ್ಕಂಥ ಗೌರಿ ಮತ್ತು ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ನಾನಾದರೂ ಮುಸ್ಲಿಂ ಜಮಾತ್ ಕಮಿಟಿ ಪರವಾಗಿ ಮತ್ತು ಎಲ್ಲ ಮುಸ್ಲಿಂ ಸಂಘಟನೆ ಸಂಘಗಳ ಪರವಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ನಾನು ಹಬ್ಬದ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತೇನೆ. ಬಹುಶಃ ಅರಸೀಕೆರೆ ನಗರದ ಇತಿಹಾಸದಲ್ಲಿ ಗಣಪತಿ ಮಂಡಳಿಯವರು ಅನೇಕರು ನಮ್ಮ ಹಿರಿಯರು ಏನದು ಸ್ಥಾಪನೆ ಮಾಡಿರ್ತಕ್ಕಂಥ ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೆಂಟು ವರ್ಷದ ಹಿಂದೆ ಈ ಗಣಪತಿ ಮಂಡಳಿಯನ್ನು ಸ್ಥಾಪನೆ ಮಾಡಿ ಸತತವಾಗಿ ಯಾವ ವರ್ಷನೂ ತಪ್ಪದಂಗೆ ಕಾರ್ಯಕ್ರಮಗಳನ್ನು ಮಾಡಿ ಗಣಪತಿಯನ್ನು ಕೂರಿಸಿ ಎಲ್ಲರೂ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿ ಅರಸೀಕೆರೆ ನಗರದ ನಾಡಿನೇ ಹಬ್ಬ ಅಂತಕ್ಕಂಥದ್ದು ಹೆಸರುವಾಸಿಯನ್ನು ನೀವು ಮಾಡಿದ್ದೀರಿ. ಇದರಲ್ಲಿ ಎರಡನೇ ಮಾತಿಲ್ಲ. ಕೊರೋನಾ ಸಂದರ್ಭದಲ್ಲೂ ಕೂಡ ಗಣಪತಿಯನ್ನು ಕೂರಿಸೋದು ಬಿಡದಂಗೆ ಅವತ್ತೂ ಕೂಡ ಗಣಪತಿಯನ್ನು ಕೂರಿಸಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ ಅಭಿಷೇಕಗಳನ್ನು ಮಾಡಿಸಿ ಎಲ್ಲರೂ ಸಮಾಜದ ಬಂಧುಗಳನ್ನು ಆಹ್ವಾನಿಸಿಕೊಂಡು ಕಾರ್ಯಕ್ರಮಗಳನ್ನು ನಡೆಸಿ ಒಂದು ಶಾಂತಿಯ ತೋಟವಾಗಿ ಇಡೀ karnataka ರಾಜ್ಯಕ್ಕೆ ಒಂದು ಸಂದೇಶ ರವಾನಿಸಿದಂತಕ್ಕಂಥ ಅರಸೀಕೆರೆಯ ಮಹಾಜನತೆ ಇವತ್ತು ಇದಕ್ಕೆ ಬಹಳ ಚಿರಋಣಿಯಾಗಬೇಕು. ಅದೇ ರೀತಿಯಲ್ಲಿ ಈದ್ ಮಿಲಾದ್ ಹಬ್ಬ ಬಹುಶಃ ನಮ್ಮ ಚಾಂದ್ ಕಮಿಟಿ ಅಂದ್ರೆ ಚಂದ್ರದ ಕಮಿಟಿ ಒಂದು ಸ್ಟೇಟ್ ಲೆವೆಲ್ ಇರುತ್ತೆ. ಅವರು ಬಹುಶಃ ಎರಡನೇ ತಾರೀಕು ಡಿಕ್ಲೇರ್ ಮಾಡ್ತಾರೆ ಯಾವತ್ತು ಈದ್ ಮಿಲಾದ್ ಹಬ್ಬ ಅಂತ. ಹದಿನಾರನೇ ತಾರೀಕು ಅಂತ ಕ್ಯಾಲೆಂಡರ್ ತೋರಿಸಿದ್ದಾರೆ. ಆದರೂ ಒಂದು ಚಾಂದ್ ಕಮಿಟಿಯ ಅನೌನ್ಸ್ಮೆಂಟ್ ಪ್ರಕಾರವಾಗಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಅದೇ ರೀತಿಯಲ್ಲಿ ನಮ್ಮ ಜಮಾತಿನ ಉಪಾಧ್ಯಕ್ಷರು ಮಾತಾಡಿದರು. ಅದರ ಕಾರ್ಯಕ್ರಮ ರೂಪರೇಷೆ ಏನಿದೆ, ಕಾರ್ಯಕ್ರಮ ಯಾವ ರೀತಿಯಲ್ಲಿ ಸಿದ್ಧತೆ ಮಾಡ್ತಾರೆ ಅವರು ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆಗೆ ಅವರು ಒಪ್ಪಿಸ್ತಾರೆ. ಅವ್ರ ಕಾರ್ಯಕ್ರಮ ಯಾವ ರೀತಿಯಲ್ಲಿ ಯಾವ ದಿನಾಂಕದಂದು ನಡೆಯುತ್ತೆ ಅಂತಕ್ಕಂಥದ್ದು ಕಾರ್ಯಕ್ರಮದ ಲಿಸ್ಟನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರು ಪೊಲೀಸ್ ಇಲಾಖೆಗೆ ಕೊಡ್ತಾರೆ ತಂದು ಅದೇ ರೀತಿಯಲ್ಲಿ ಕಾರ್ಯಕ್ರಮವನ್ನು ನಡೆಯುತ್ತೆ. ನಮ್ಮ ಅರಸೀಕೆರೆ ನಗರದಲ್ಲಿ ಈ ಮುಸ್ಲಿಂ ಜಮಾತ್ ಕಮಿಟಿಯವರು ಏನ್ ಕಾರ್ಯಕ್ರಮ ಹಾಕೊಂತಾರೆ ಅಥವಾ ಏನ್ ಕಾರ್ಯಕ್ರಮ ರೂಪಿಸ್ತಾರೆ ಅದರಂತೆ ನಾವೆಲ್ಲರೂ ತಲೆಬಾಗಿ ಇಡೀ ಮುಸ್ಲಿಂ ಜನಾಂಗ ಅವರ ಕಾರ್ಯಕ್ರಮಕ್ಕೆ ನಾವು ತಲೆಬಾಗಿ ಕಾರ್ಯಕ್ರಮವನ್ನು ನಡೆಸ್ತೇವೆ. ಯಾರೂ ಕೂಡ ಇದರಲ್ಲಿ ಮುಂದೆ ನಾನು ಮುಂದೆ ನೀನು ಮುಂದೆ ಅಂತ ನಾವೇನಿಲ್ಲ. ಅವ್ರು ಏನ್ ಕಾರ್ಯಕ್ರಮ ನಡೆಯುತ್ತೆ ಅವರೆಲ್ಲ ಡೀಟೇಲ್ ಆಗಿ ಇಡೀ ಅರಸೀಕೆರೆ ನಗರದ ಮೂವತ್ತೊಂದು ವಾರ್ಡಲ್ಲಿ ಏನೇನು.